1956 ನವೆಂಬರ್ 1 ಕರ್ನಾಟಕದ ಪಾಲಿಗೆ ಐತಿಹಾಸಿಕ ದಿನ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮದರಾಸು, ಮುಂಬಯಿ ಮತ್ತು ಹೈದರಾಬಾದ್ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ದ ಕನ್ನಡದ ಪ್ರದೇಶಗಳು ಅಂದು ಏಕೀಕರಣಗೊಂಡು ವಿಶಾಲ ಮೈಸೂರು ರಾಜ್ಯ ಉದಯವಾಯಿತು.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ಕಾಲಾನಂತರದಲ್ಲಿ ಸಮಸ್ತ ಕನ್ನಡಿಗರ ಬಯಕೆಯಂತೆ 1973ರ ನವೆಂಬರ್ 1ರಂದು ಮೈಸೂರು ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣಗೊಂಡಿತು.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ.
ಈವರೆಗೆ ರಾಜ್ಯದಲ್ಲಿ ಆಡಳಿತ ನಡೆಸಿರುವ ಸರ್ಕಾರಗಳು ಕನ್ನಡ ನಾಡು ನುಡಿಗೆ ತಮ್ಮದೇ ಆದ ಕೊಡುಗೆ ನೀಡಿವೆ. ಈ ಹಾದಿಯಲ್ಲೇ ಮುನ್ನಡೆದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಅಪಾರ ಕನ್ನಡಾಭಿಮಾನದ ಮೂಲಕ ಜನ ಮನ ಸೆಳೆದಿದ್ದಾರೆ. ನಿಯೋಜಿತ ಮುಖ್ಯಮಂತ್ರಿ ಎಂದು ಹೆಸರಾದ ಕೂಡಲೇ ಅವರು ರಾಷ್ಟ್ರಕವಿ GS ಶಿವರುದ್ರಪ್ಪನವರ ನಿವಾಸಕ್ಕೆ ಭೇಟಿ ನೀಡಿದರು. ಜ್ಞಾನಪೀಠ ಪುರಸ್ಕೃತರಾದ ಡಾಕ್ಟರ್ UR Ananthamurthy, doctor Chandrashekhara Kambara ಇವರುಗಳ ಮನೆಗೆ ಹೋಗಿ ತಮ್ಮ ಕನ್ನಡತನ ಮೆರೆದರು. ತವರೂರು ಮೈಸೂರಿಗೆ ತೆರಳಿ ಜನಸಾಮಾನ್ಯರ ಜೊತೆ ಬೆರೆತರು. ಗೆಳೆಯ ಸಾಹಿತಿ ದೇವನೂರು ಮಹಾದೇವರ ಮನೆಗೆ ತೆರಳಿ ಕುಶಲೋಪರಿ ನಡೆಸಿದರು. ಜನಸಾಮಾನ್ಯರು ಮುಖ್ಯಮಂತ್ರಿಗಳ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಭಾಗಿ ಆಗಬೇಕು ಎಂದು ಬಯಸಿ ಕ್ರೀಡಾಂಗಣದಲ್ಲಿ ಪ್ರಮಾಣವಚನ ಕೈಗೊಂಡರು. ನಾಡಿನ ಸಾಹಿತಿಗಳು, ಕಲಾವಿದರು, ಪ್ರಗತಿಪರ ಸಂಘಟನೆಗಳ ಮುಖಂಡರನ್ನು ಈ ಸಮಾರಂಭಕ್ಕೆ ವೈಯಕ್ತಿಕವಾಗಿ ಆಮಂತ್ರಿಸಿ ಗೌರವಿಸಿದರು.
ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಜನಪರ ನಾಯಕರು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವರು ಒಂದು ಸಮಾಜವಾದಿ ತತ್ವದ ಹಿನ್ನೆಲೆಯಲ್ಲಿ ಬೆಳೆದು ಬಂದಂಥವರು. ಹಾಗೆ ಭಾಷೆಯ ಬಗ್ಗೆ ಅವರಿಗೆ ಅದಮ್ಯವಾದಂಥ ಇಚ್ಛಾಶಕ್ತಿ ಇದೆ. ಅವರಿಗೆ ಕನ್ನಡದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಬಹಳ ದೊಡ್ಡ ಅಭಿಮಾನ ಇದೆ ಮತ್ತು ಜನಪರ ಸಂಸ್ಕೃತಿಯ ಬಗ್ಗೆ ಕಾಳಜಿ ಇದೆ.
ಜೊತೆಗೆ ಸಿದ್ದರಾಮಯ್ಯನವರಿಗೆ ಇತ್ತೀಚೆಗೆ ನಾನು ನೋಡಿದ ಹಾಗೆ ಭಾಷೆ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ ಅತ್ಯಂತ ಅಭಿಮಾನ ಇದೆ.
ನಾವೆಲ್ಲ ಕನ್ನಡಿಗರು ಇವತ್ತು ಕನ್ನಡದ ನೆಲದ ಜಲದ ಬಗ್ಗೆ, ಭಾಷೆಯ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ಅಭಿಮಾನವನ್ನು ಬೆಳೆಸಿಕೊಂಡು ಕನ್ನಡ ನಾಡನ್ನು ಕಟ್ಟಬೇಕಾದಂಥ, ಕನ್ನಡ ನಾಡಿನ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ಲ ಕನ್ನಡಿಗರ ಮೇಲಿದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ, ಮುನ್ನಡೆಯ ಕನ್ನಡದ ದಾರಿದೀವಿಗೆ ನೀಯೇ, ಕನ್ನಡದ ಕುಲದೇವಿ ಕಾಪಾಡು.
ಸಿದ್ದರಾಮನ ಹುಂಡಿಯ ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಸಿದ್ದರಾಮಯ್ಯನವರು ವಿದ್ಯಾರ್ಥಿ ದೆಸೆಯಿಂದಲೇ ಹೋರಾಟಗಾರರು, ಜನಪರ ಚಳುವಳಿಯ ಜೊತೆಗಾರರು, ಸಮಾಜವಾದಿಗಳ ಒಡನಾಟದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಹೀಗಾಗಿ ಸಿದ್ದರಾಮಯ್ಯನವರ ನಡೆ ಮತ್ತು ನುಡಿಯಲ್ಲಿ ನಾಡು ನುಡಿಯ ಅಭಿಮಾನ ಸಹಜವಾಗಿಯೇ ಒಡಮೂಡಿದೆ.
ಹಾಗೆಯೇ ದೇವನೂರು ಮಹಾದೇವರಂಥ ಸಾಹಿತಿ, ಫ ಮಲ್ಲೇಶ್ ಅಂತ ಕನ್ನಡ ಹೋರಾಟಗಾರರು, ಇವರ ಒಡನಾಟ, ಇವೆಲ್ಲ ಒಡನಾಟಗಳ ಜೊತೆಗೆ ನನಗೆ ಮೊದಲಿಂದಲೂ ಕೂಡ ಭಾಷೆ ಬಗ್ಗೆ ಅಭಿಮಾನ ಮತ್ತು ಪ್ರೀತಿ, ಬದ್ಧತೆ ಇದೆ.
ಸಿದ್ದರಾಮಯ್ಯನವರ ಈ ಪರಿಯಾದ ಜನಪರ ನಿಲುವು, ಕನ್ನಡ ಪರ ಕಾಳಜಿಯಲ್ಲಿ ಅಚ್ಚರಿಯೇನೂ ಇಲ್ಲ. ಇವು ಇವರ ಬದುಕಿನಲ್ಲಿಯೇ ಬೆರೆತು ಹೋಗಿವೆ. ಸಾಮಾನ್ಯ ಜನರ ಜೊತೆಗಿನ ಒಡನಾಟವೇ ಅವರಿಗೆ ಹೆಚ್ಚು ಆಪ್ಯಾಯಮಾನ. 1983ರಲ್ಲಿ ಪ್ರಥಮ ಬಾರಿಗೆ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಿಂದ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾದ ಸಿದ್ದರಾಮಯ್ಯನವರು ಕನ್ನಡ ಕಾವಲು ಸಮಿತಿಯ ಪ್ರಪ್ರಥಮ ಅಧ್ಯಕ್ಷರಾಗಿ ನೇಮಕಗೊಂಡರು.
ನನಗೆ ಅವರು ಒಂದು ಹೇಳಿದ ಒಂದು ಮಾತು ತುಂಬ ನೆನಪಿಗೆ ಬರ್ತಾ ಇದೆ. ಬಿಜಾಪುರದ ಕಡೆಗೆ ಅವರು ಪ್ರಾರಂಭದಲ್ಲಿ ಹೋದರು ಕಾವಲು ಸಮಿತಿ ಅಧ್ಯಕ್ಷರಾಗಿ. ಅಲ್ಲಿ ಜನ ಬಹಳ ಹಿಂದುಳಿದ, ಕನ್ನಡದ ಬಹಳಷ್ಟು ಕನ್ನಡ ಪ್ರದೇಶ ಅದು. ಆ ಕನ್ನಡ ಪ್ರದೇಶನ ಇವರು ಹುಡುಕೊಂಡು ಕೊನೆಯ ನಮ್ಮ ಗಡಿಯ ಕೊನೆಯ ಹಳ್ಳಿಗಳಿಗೆ ಹೋದಾಗ ಆ ಹಳ್ಳಿ ಜನ ಇವರಿಗೆ ನಡೆಮೂಡಿ ಹಾಸಿ ಸ್ವಾಗತ ಮಾಡಿದರು. ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ಅದೇನು ಪ್ರೀತಿ ಸರ್ ಅವ್ರಿಗೆ, ಅದೇನು ಈ ಭಾಳ ಹಿಂದುಳಿದಿದೆ ಆ ಏರಿಯಾ ಎಲ್ಲ, ಆದರೆ ಅವ್ರು ತೋರಿಸಿದ ಪ್ರೀತಿ, ಆತ್ಮೀಯತೆಯ ಗೌರವ ನೋಡಿದರೆ ನನಗೆ ಕಣ್ಣೀರು ಬಂದ್ಬಿಡ್ತು, ಎಷ್ಟು ಸಂತೋಷ ಆಯಿತು ಅಂದರೆ ಅಷ್ಟು ಸಂತೋಷ, ಭಾಳ ಹಿಂದುಳಿದಿದ್ದಾರೆ.
ನಂತರ ಪಶುಸಂಗೋಪನೆ, ರೇಷ್ಮೆ, ಸಾರಿಗೆ ಸಚಿವರಾಗಿ ಆಡಳಿತದಲ್ಲಿ ತಮ್ಮ ಛಾಪು ಮೂಡಿಸಿದರು. ಹಣಕಾಸು, ಕಾರ್ಮಿಕ ಮತ್ತು ಅಬಕಾರಿ ಸಚಿವರಾಗಿ, ಉಪಮುಖ್ಯಮಂತ್ರಿಗಳಾಗಿ ಉನ್ನತ ಸ್ಥಾನಕ್ಕೇರಿದರು. ರಾಜಕೀಯದ ಏಳು ಬೀಳಿನಲ್ಲಿ ಒಮ್ಮೆ ವಿರೋಧ ಪಕ್ಷದ ನಾಯಕರಾಗಿಯೂ ಕಾರ್ಯನಿರ್ವಹಿಸಿದರು. ಈಗ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಾಡು ನುಡಿಯ ಉನ್ನತಿಗಾಗಿ ಶ್ರಮಿಸುತ್ತಿದ್ದಾರೆ.
ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ವರನಟ, ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಆತ್ಮೀಯರೂ ಹೌದು.
ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರು, ಅವರು ಒಬ್ಬ ಮೇರು ನಟ. ಅವರಿಗೆ ನಮ್ಮ ಜಿಲ್ಲೆಯವ್ರ ಕಂಡ್ರೆ ಭಾಳ ಅಭಿಮಾನ. ಹಾಗಾಗಿ ನಾನು ಯಾವಾಗಲೇ ರಾಜ್ಕುಮಾರ್ ಅವರನ್ನು ಭೇಟಿ ಮಾಡಿದ್ರು ಕೂಡ ನಮ್ಮ ಕಾಡಿನವ್ರು ಬಂದರು ಬರ್ರಿ ಬರ್ರಿ ಅಂತ ಕರಿತಿದ್ರು.
ಆಡಳಿತದಲ್ಲಿ ಕನ್ನಡ ಅನುಷ್ಠಾನ ಅವರ ಅಚ್ಚುಮೆಚ್ಚಿನ ವಿಷಯ. ತಮಗೆ ಬರುವ ಎಲ್ಲ ಕಡತಗಳು ಕನ್ನಡದಲ್ಲಿಯೇ ಇರಬೇಕು ಎನ್ನುವುದು ಅವರ ಕಟ್ಟಾಜ್ಞೆ. ಕನ್ನಡದಲ್ಲಿ ಇಲ್ಲದ ಕಡತಗಳನ್ನು ಅವರು ಯಾವುದೇ ಮುಲಾಜಿಲ್ಲದೆ ಹಿಂದಕ್ಕೆ ಕಳುಹಿಸುತ್ತಾರೆ. ಮುಖ್ಯಮಂತ್ರಿಗಳ ಈ ಖಡಾಖಂಡಿತವಾದ ಕನ್ನಡ ಪರ ನಿಲುವು ಆಡಳಿತದಲ್ಲಿ ಕನ್ನಡಕ್ಕೆ ಭೀಮಬಲ ತುಂಬಿದೆ. ಬೆಂಗಳೂರು ನಗರದಲ್ಲಿ ನೆಲೆಸಿರುವ ಕನ್ನಡೇತರರು ಇಲ್ಲಿನ ಭಾಷೆ ಮತ್ತು ಸಂಸ್ಕೃತಿಗೆ ಹೊಂದಿಕೊಳ್ಳಬೇಕು ಎಂಬುದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಶಯ. ಕನ್ನಡ ಭಾಷೆ ಸಂಸ್ಕೃತಿ ಉಳಿಸಿ ಬೆಳೆಸುವ ಬಗ್ಗೆಯೂ ಕನ್ನಡಿಗರೆಲ್ಲ ಕ್ರಿಯಾಶೀಲರಾಗಬೇಕು. ಅಲ್ಲದೆ ನಗರದಲ್ಲಿ ನೆಲೆಸಿರುವ ಕನ್ನಡೇತರರು ಇಲ್ಲಿನ ಭಾಷೆ ಮತ್ತು ಸಂಸ್ಕೃತಿಗೆ ಹೊಂದಿಕೊಳ್ಳಬೇಕಾದದ್ದು ಅತ್ಯಗತ್ಯ.
ನೆರೆಹೊರೆಯವರು ಕೂಡ ನಮ್ಮ ಸೋದರ ಸೋದರಿಯರೇ. ಆದರೆ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲದ ಮೇಲೆ ಯಾರೇ ದಾಳಿ ಮಾಡಿದ್ರು ಕೂಡ ಅದನ್ನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಅದು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ನಾವು ಬೇರೆಯವರನ್ನು ಪ್ರೀತಿಸಲೇಬೇಕು, ಗೌರವಿಸಬೇಕು. ಅದ್ರ ಜೊತೆಗೆ ಭಾಳ ನಿರ್ದಾಕ್ಷಿಣ್ಯವಾಗಿ ಕಠಿಣವಾದಂಥ ಮಾತುಗಳಲ್ಲಿ ಅವರಿಗೆ ನಮ್ಮ ಭಾಷೆ ಮೇಲೆ, ನಮ್ಮ ಜಲದ ಮೇಲೆ ಯಾರೇ ಅದನ್ನು ದಬ್ಬಾಳಿಕೆ ದೌರ್ಜನ್ಯಗಳು ಮಾಡಿದ್ರೆ ಅದನ್ನು ನಾವು ಸಹಿಸ್ಕೊಳ್ಳಲ್ಲ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಬೇಕಾಗ್ತದೆ.
ಒಂದು ತಾಯಿಯ ಮಡಿಲ ಮಕ್ಕಳೆನ್ನಿ, ಒಂದು ತಾಯಿಯ ನುಡಿಯ ನುಡಿವೆವೆನ್ನಿ, ಇಳು ನಾವೆಂಬವರ ಕಣ್ತೆರೆಯರೆನ್ನಿ, ಬೀಳು ನಾವೆಂಬುವರ ಬಾಯ್ ಮುಚ್ಚ ಬನ್ನಿ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾದವೆನ್ನಿ. ಕನ್ನಡ
ಅದು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿರ್ತಕ್ಕಂಥ ಸಾಧಕರಿಗೆ ಸಿಕ್ಕಬೇಕು ಅಂತಕ್ಕಂಥದ್ದು. ಆ ಕಾರಣದಿಂದಲೇ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ತೀರ್ಮಾನ ಮಾಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ರು. ಹಾಗಾಗಿ ಕೆಲವು ಅನರ್ಹರಿಗೂ ಕೂಡ ಸಿಗ್ತಕ್ಕಂಥದ್ದು ಆಗ್ತಿತ್ತು. ಇಲ್ಲಿ ಅರ್ಹರಿಗೆ ಸಿಗಬೇಕು, ಸಾಧಕರಿಗೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಸಮಿತಿಯನ್ನು ಮಾಡಿದ್ದೀವಿ. ಆ ಸಮಿತಿಯವರ ಶಿಫಾರಸಿನ ಆಧಾರದ ಮೇಲೆ ಸಾಧನೆಯನ್ನು ಮಾಡಿರ್ತಕ್ಕಂಥವರಿಗೆ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಳೆದ ವರ್ಷ ನಾವು ಅದನ್ನು ಪ್ರಾರಂಭ ಮಾಡೋದು, ಈ ವರ್ಷವೂ ಕೂಡ ಅದನ್ನು ಮುಂದುವರಿಸ್ತಾ ಇದ್ದೀವಿ.
ಮಾತೃಭಾಷೆಯೇ ಕಲಿಕೆಯ ಮಾಧ್ಯಮವಾಗಬೇಕು ಎನ್ನುವುದು ಇವರ ಖಚಿತವಾದ ನಿಲುವು. ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಭೇಟಿಯ ಸಂದರ್ಭದಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತಂದಾದರೂ ಇದನ್ನು ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಮಾತೃಭಾಷೆಯ ಮಾಧ್ಯಮದಲ್ಲೇ ಓದಬೇಕು ಅಂತಕ್ಕಂಥದ್ರಲ್ಲಿ ಬಲವಾದಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಮಾತೃಭಾಷೆಯ ಮೂಲಕ ನಾವು ಕಲಿತಾಗ ನಮ್ಮ ಜ್ಞಾನ ಹೆಚ್ಚು ವಿಕಾಸ ಆಗಲಿಕ್ಕೆ, ಹೆಚ್ಚು ಬೆಳವಣಿಗೆ ಆಗಲಿಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥದ್ದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ.
ಮುಖ್ಯಮಂತ್ರಿಗಳ ಸತತ ಒತ್ತಡ ಮತ್ತು ವೈಯಕ್ತಿಕ ಆಸಕ್ತಿಯಿಂದಾಗಿಯೇ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಮರುನಾಮಕರಣವಾಗಿದೆ. ಕರ್ನಾಟಕದ 12 ನಗರಗಳ ಹೆಸರು ಕನ್ನಡೀಕರಣಗೊಂಡಿದೆ.
ಅಲ್ಲಿ ಏಕೀಕರಣಕ್ಕೋಸ್ಕರ ಬಹಳ ಜನ ಹೋರಾಟ ಮಾಡಿದ್ದಾರೆ. ಇವತ್ತು ಸ್ವಾರ್ಥಕ್ಕೋಸ್ಕರ ಅಥವಾ ಅಜ್ಞಾನದಿಂದ ಕನ್ನಡ ನಾಡು ಇಬ್ಬಾಗ ಆಗಬೇಕು, ಉತ್ತರ ಕರ್ನಾಟಕ ಬೇರೆ ರಾಜ್ಯ ಆಗಬೇಕು ಅಂತ ಕೇಳ್ತಾ ಇರ್ತಕ್ಕಂಥದ್ದು ಅದು ಮೂರ್ಖತನದ ಪರಮಾವಧಿ. ನಾನು ಅದನ್ನು ತೀವ್ರವಾಗಿ ಖಂಡಿಸ್ತೇನೆ.
ಹಿಂದಿನ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಏನೊಂದು ಅಖಂಡ ಕರ್ನಾಟಕದ ಬಗ್ಗೆ ಹೋರಾಟ ಮಾಡಿ ಕರ್ನಾಟಕ ಅಂತೇಳಿ ತೊಗೊಂಬಂದ್ರು. ಇವತ್ತು ಈ ಭೂಮಿ ಇರುವವರೆಗೂ ಅಖಂಡ ಕರ್ನಾಟಕದಲ್ಲೇ ನಾವು ಇವತ್ತು ಉಳಿತೀವಿ. ಕರ್ನಾಟಕ ಯಾವಾಗಿದ್ರು ಒಂದೇ ಅಂತ ಹೇಳಿ ಈ ಮಾತು ಹೇಳಲು ಬಯಸ್ತಾ ಇದ್ದೇನೆ.
ಕರ್ನಾಟಕದ ನೆಲ, ಜಲ, ನಾಡು, ನುಡಿ ಇವುಗಳ ರಕ್ಷಣೆ ನಮ್ಮೆಲ್ಲ ಕನ್ನಡಿಗರ ಹೊಣೆ.
ಕನ್ನಡ ನಾಡು ನುಡಿಯ ವಿಷಯದಲ್ಲಿ ಇವರದ್ದು ನಿಖರ ನಿಲುವು. ಕನ್ನಡ ಶಾಲೆಗಳನ್ನು ಮುಚ್ಚುವುದಿಲ್ಲ, ಕನ್ನಡ ಕಾರ್ಯಕ್ರಮಗಳಿಗೆ ಅನುದಾನದ ಕೊರತೆಯಿಲ್ಲ, ಕನ್ನಡದ ಹಿತರಕ್ಷಣೆಗೆ ಸರ್ಕಾರ ಬದ್ಧ, ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ, ಹೀಗೆ ಇವರ ಕನ್ನಡ ಪರ ನಿಲುವುಗಳ ಸರಣಿ ಮುಂದುವರಿಯುತ್ತದೆ.
ಕನ್ನಡ ಭಾಷೆ ಬೆಳೀಬೇಕು, ಕನ್ನಡ ಭಾಷೆ ಸಾರ್ವಭೌಮತ್ವ ಇರಬೇಕು ಕನ್ನಡ ಭಾಷೆಗೆ.
ನಮ್ಮ ಬದುಕು ಗೊತ್ತಾಗಬೇಕಾದ್ರೆ, ನಮ್ಮ ಸಂಸ್ಕೃತಿ ಗೊತ್ತಾಗಬೇಕಾದ್ರೆ, ನಮ್ಮ ಜನಜೀವನ ಅರ್ಥ ಆಗಬೇಕಾದ್ರೆ ಜಾನಪದ ಸಂಪತ್ತನ್ನು ಉಳಿಸಬೇಕಾದದ್ದು, ಅದನ್ನು ರಕ್ಷಣೆ ಮಾಡಬೇಕಾದದ್ದು ಜವಾಬ್ದಾರಿ ಇದೆ, ಮತ್ತು ಅದನ್ನು ಬೆಳೆಸಬೇಕಾಗ್ತದೆ.
ಶ್ರೀ ಸಿದ್ದರಾಮಯ್ಯನವರದ್ದು ಸಹಜ ಕನ್ನಡ ಪ್ರೇಮ, ಹೃದಯಾಂತರಾಳದ ಕಾಳಜಿ. ಇವರ ನಡೆ ಕನ್ನಡ, ನುಡಿ ಕನ್ನಡ, ಎಲ್ಲಕ್ಕಿಂತ ಮಿಗಿಲಾಗಿ ನಡೆ ನುಡಿ ಒಂದಾದ ಅಪ್ಪಟ ಕನ್ನಡ ಆಡಳಿತ ಶೈಲಿ.